ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿರುವುದನ್ನು ತಾತ್ಕಾಲಿಕವಾಗಿ ಹಿಂಪಡೆಯಲಾಗಿತ್ತು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ Chunnappa Poojari ಹೇಳಿದರು. ಶುಕ್ರವಾರ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರಗಿಯಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರದ ಕೆಲ ತಾರತಮ್ಯದಿಂದ ರೈತರಿಗೆ ಅನ್ಯಾಯವಾಗಿದೆ. ರಾಜ್ಯ ಸರ್ಕಾರ ಕಬ್ಬಿನ ಮಾಲೀಕರೊಂದಿಗೆ ಸಭೆ ನಡೆಸಿದೆ. ಸಿಎಂ ಅವರು ಸಕ್ಕರೆ ಕಾರ್ಖಾನೆಯ ಮಾಲೀಕರ ಸಭೆಯನ್ನ ನಡೆಸಿದ್ದಾರೆ. ರೈತರು ಶಾಂತ ರೀತಿಯಲ್ಲಿ ಹೋರಾಟ ನಡೆಸಬೇಕೆಂದು ಕರೆ ನೀಡಿದರು. ಸಕ್ಕರೆ ಕಾರ್ಖಾನೆಯರು ಕಬ್ಬು ಬೆಳೆಗಾರರನ್ನ ರಾಜ್ಯ ಸರ್ಕಾರ ಕೊಲೆ ಮಾಡಿದೆ ಎಂದು ಆರೋಪಿಸಿದರು.
ಬೆಲೆ ನಿಗದಿ ಹೋರಾಟ ಗುರುವಾರಂಭ ಆಗಿದೆ. ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಗೆ ನಾವು ಕರೆ ಕೊಟ್ಟಿರ್ತೀವಿ, ಆದ್ರೂ ಕೂಡ ಅದು ನಿನ್ನೆ ವಾಪಸ್ ಪಡೆದಿದ್ದು. ಆದ್ರೂ ಜನರ ಆಕ್ರೋಶ ತಡೆದಿಲ್ಲ. ಇವತ್ತು ಹೆದ್ದಾರಿಗೆ ಹೋಗಿರೋ ನಾನೇ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಹತ್ತಿರಿಕೆಯಲ್ಲಿ ವಿನಂತಿ ಮಾಡಿಕೊಂಡು ರೈತರಿಗೆ ಚಳವಳಿಯನ್ನು ವಾಪಸ್ ಪಡೆದಿದ್ದೇವೆ. ಇವತ್ತ ಯಾಕಂದ್ರ ರಾಜ್ಯದ ಮುಖ್ಯಮಂತ್ರಿ ನಮ್ಮದಲ್ಲಿ ಬೆಂಗಳೂರಾಗ ಮೀಟಿಂಗ್ ಮಾಡುತ್ತಾಗ ಅದನ್ನ ಆಕ್ರೋಶ ಮಾಡೋದು ಬೇಡ, ಒಂದು ದಿವಸ ಎರಡು ದಿವಸ ಕಾಲಾವಕಾಶ ಕೊಟ್ಟು ಕೊಡೋಣ. ಯಾಕಂದ್ರ ನೂರಾರು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಆಗ್ತಿದ. ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ಹೋಗ್ತಕ್ಕಂತ ಹಣ ಐತಿ. ಆ ಹಣಕಾಸಿನ ವ್ಯವಹಾರನ ಮಧ್ಯಸ್ಥಿನ ರಾಜ್ಯದ ಮುಖ್ಯಮಂತ್ರಿ ವಹಿಸಿ ಕಾರ್ಖಾನೆ ಮಾಲೀಕರನ್ನ ಮಧ್ಯಸ್ಥಿ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಮಾಡತ್ತಾರೋ. ಈಗ ಅವರು ರಾಜ್ಯದ ಮುಖ್ಯಮಂತ್ರಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಕಬ್ಬು ಬೆಳೆಗಾರನ ಬೀದಿ ಒಳಗೆ ಕುಣಿಸಿ ಸರ್ಕಾರ ನಡೆಸ್ತಕ್ಕಂಥ ರಾಜ್ಯ ಸರ್ಕಾರದ ಧರ್ಮ ಅಲ್ಲ, ಕೇಂದ್ರ ಸರ್ಕಾರದ ಅಲ್ಲ. ಅದು ಎಫ್ ಆರ್ ಪಿ ಕೇಂದ್ರ ಸರ್ಕಾರ ಮೋಸಿದೆ. ಅದು ನೈನ್ ಪಾಯಿಂಟ್ ಫೈವ್ ಇದ್ದಿದ್ದ ಟೆನ್ ಟ್ವೆಂಟಿ ಫೈವ್ ಮಾಡ್ಯಾರು. ಕಾರ್ಖಾನೆ ಅವ್ರು ಸಕ್ಕರೆ ಮಾರಕ್ ಪರ್ಮಿಷನ್ ಕೊಡ್ತಿದ್ದಿಲ್ಲ. ಇದೆಲ್ಲಾನು ಅದಾವ ನೀವು ಹಿಂದಾಡಿಸಿ ಬಗ್ಗೆ ಹರಿಸ್ಕೋರೆ. ನಮಗೆ ಬರೀ ಎರಡ್ನೂರು ರೂಪಾಯಿ ವ್ಯವಹಾರ ನ್ಯಾಯ ಬಂದತ್ತೆ. ಈಗಾಗಲೇ ಮೂರ್ ಸಾವಿರದ ಎರಡ್ನೂರು ಕೊಡ್ತು ಅಂದಾರ, ಇನ್ನು ಎರಡ್ನೂರು ರೂಪಾಯಿ ಕೊಟ್ಟು ಕಾರ್ಖಾನೆ ಚಾಲು ಮಾಡ್ರೆ ನಮ್ಮ ಹೋರಾಟ ಐತಿ. ರಾಜ್ಯದ ಮುಖ್ಯಮಂತ್ರಿ ಅವರೇ, ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ಎಷ್ಟೊತ್ತಿದ್ರು ಇವತ್ತು ರಾತ್ರಿ ಹನ್ನೊಂದಾಗ್ಲಿ ಹನ್ನೆರಡಾಗ್ಲಿ ತಾವು ಕಬ್ಬಿನ ಬಿಲ್ಲನ್ನ ಘೋಷಣೆ ಮಾಡಿ ಅನ್ನದಾತರನ್ನ ಬೀದಿಯಲ್ಲಿ ಎಬ್ಬಿಸ್ತಕ್ಕಂಥ ಕೆಲಸವನ್ನ ರಾಜ್ಯದ ಮುಖ್ಯಮಂತ್ರಿ ಅವರು ಮಾಡ್ಲೇಬೇಕಂತ ಇಡೀ ನಾಡಿನ ರೈತರ ಪರವಾಗಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
Vinod Kulkar, K N N news, Hukkeri.